ಇನ್ನು ಬಿಜೆಪಿಯ ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಅಂತಿಮ ಮಾಡಲಾಗಿದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರ, ಅದೇ ರೀತಿಯಾಗಿ Chikkodi ಲೋಕಸಭಾ ಕ್ಷೇತ್ರಗಳಿಗೆ ಈಗ ಆಲ್ರೆಡಿ ಹೆಸರನ್ನ ಸೂಚಿಸಲಾಗಿದೆ. Raichur ಕ್ಷೇತ್ರ ಕೂಡ. ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ Sanganna Karadi, ಅದೇ ರೀತಿಯಾಗಿ Raichur ಕ್ಷೇತ್ರಕ್ಕೆ Raja Amresh Nayak ಫೈನಲ್ ಆಗಿದ್ದಾರೆ. ಆ ಮೂಲಕ ಒಂದಷ್ಟು ಪೈಪೋಟಿ ಇತ್ತು ಈ ಕ್ಷೇತ್ರಗಳಲ್ಲಿ. ಅದರಲ್ಲೂ ಉಮೇಶ್ ಕತ್ತಿ ಅವರು ಬಹಳಷ್ಟು ಒಂದು ಪ್ರಯತ್ನಗಳನ್ನು ಮಾಡಿದ್ರು, ಆದರೂ ಕೂಡ ಯಶಸ್ವಿಯಾಗಿಲ್ಲ. Chikkodi ಎಲ್ಲವೂ ಕೂಡ ಈಗ ಫೈನಲೈಸ್ ಮಾಡಲಾಗಿದೆ. Raichur ಕ್ಷೇತ್ರದಿಂದ Raja Amresh Nayak ಟಿಕೆಟ್ ಅನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಿ ಮೂರು ಕ್ಷೇತ್ರಗಳಿಗೆ, ಕೊಪ್ಪಳ ಕ್ಷೇತ್ರಕ್ಕೆ Sanganna Karadi ಫೈನಲಿ ಯಶಸ್ವಿಯಾಗಿದ್ದಾರೆ ಮತ್ತೊಮ್ಮೆ ಟಿಕೆಟ್ ಅನ್ನ ಪಡೆಯೋದಕ್ಕೆ. ಇನ್ನು Annasaheb Jolle ಹಿಂದೆ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ಕೂಡ ಸ್ಪರ್ಧೆ ಮಾಡಿದ್ರು ಎರಡು ಸಾರಿ, ಆದರೆ ಸೋಲನ್ನ ಕಂಡಿದ್ರು Chikkodi ಕ್ಷೇತ್ರದಲ್ಲಿ. ಈಗ ಅವರಿಗೆ ಟಿಕೆಟ್ ಸಿಕ್ಕಿದೆ. ಇನ್ನು Raja Amresh Nayak Raichur ಲೋಕಸಭಾ ಕ್ಷೇತ್ರದಿಂದ ಇವರ ಹೆಸರು ಮುಂಚೂಣಿಯಲ್ಲಿತ್ತು, ಫೈನಲಿ ಅವರೇ ಟಿಕೆಟ್ ಅನ್ನ ಪಡೆದಿದ್ದಾರೆ. ಆದರೆ ಉಮೇಶ್ ಕತ್ತಿ ಅವರಿಗೆ ಒಂದಷ್ಟು ಹಿನ್ನಡೆ ಅಂತಾನೆ ಹೇಳಬೇಕು. ಯಾಕಂದ್ರೆ ಅವರ ಸಹೋದರನನ್ನ ರಮೇಶ್ ಕತ್ತಿ ಅವ್ರನ್ನ ಅಲ್ಲಿ ನಿಲ್ಲಿಸಬೇಕು, ಟಿಕೆಟ್ ಅನ್ನ ಪಡಿಬೇಕು ಅಂತ. ಜೊತೆಗೆ BSY ಅವರ ಆಪ್ತರು ಕೂಡ ಉಮೇಶ್ ಕತ್ತಿ. ಆದರೆ ಫೈನಲಿ ಈ ಮೂರು ಹೆಸರುಗಳನ್ನ ಈಗ ಹೈಕಮಾಂಡ್ ಕೂಡ ಓಕೆ ಅಂತ ಹೇಳಿದೆ. Sanganna Karadi ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ, Annasaheb Jolle Chikkodi ಲೋಕಸಭಾ ಕ್ಷೇತ್ರ, ಅವರ ಪತ್ನಿ ಕೂಡ ಅಲ್ಲಿ ಶಾಸಕಿ. ಇನ್ನು Raja Amresh Nayak ಅವರು Raichur ಲೋಕಸಭೆ ಕ್ಷೇತ್ರದಿಂದ ಟಿಕೆಟ್ ಅನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.